ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕಾಲ ಬದಲಾಗಿದೆ. ಬ್ಲೈಂಡ್ ಆಗಿ ಎಲ್ಲರನ್ನೂ ನಂಬೋದಿಕ್ಕೆ ಹೋಗಬೇಡಿ. ಜಗತ್ತು ಹೇಗಾಗಿದೆ ಅಂದ್ರೆ ಹಣದ ಹಿಂದೆ ಬಿದ್ದಿದೆ. ಹಣ ಗಳಿಸೋಕೆ ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ, ಯಾವ ರೀತಿಯಾಗಿ ಬೇಕಾದರೂ ಮೋಸ ಮಾಡೋಕೆ ರೆಡಿ ಇರ್ತಾನೆ. ಆ ಕಾರಣಕ್ಕಾಗಿ ಹೇಳಿದ್ದು, ಎಲ್ಲರನ್ನೂ ಕೂಡ ಹಿಂದೆ ಮುಂದೆ ನೋಡದೆ ನಂಬ್ತೀರಿ ಅಂತಾದ್ರೆ ನೀವೇ ಮೋಸ ಹೋಗುವಂತ ಸಾಧ್ಯತೆ ಹೆಚ್ಚಿರುತ್ತೆ. ಬಂಧುಗಳೇ, ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ ಒಂದಷ್ಟು ಮಂದಿ ಭಿಕ್ಷೆ ಬೇಡೋದಕ್ಕೆ ಬರ್ತಾರೆ. ಅವರು ಭಿಕ್ಷೆ ಬೇಡುವಂಥ ವೇಷ ಹೇಗಿರುತ್ತೆ ಅಂದ್ರೆ, ಈ ಸನ್ಯಾಸಿಗಳ ಗೆಟಪ್ಪನ್ನು ಧರಿಸಿರ್ತಾರೆ. ಅಯ್ಯಪ್ಪ ಮಾಲಾಧಾರಿಗಳ ರೀತಿಯಲ್ಲಿ ಅಥವಾ ಕಾವಿಧಾರಿಗಳ ರೀತಿಯಲ್ಲಿ ಅಥವಾ ಇನ್ಯಾವುದ್ಯಾವುದೋ ವೇಷವನ್ನು ಧರಿಸಿರ್ತಾರೆ. ನೋಡೋದಕ್ಕೆ ಗಟ್ಮುಟ್ಟಾಗಿರ್ತಾರೆ, ಭಿಕ್ಷೆ ಬೇಡುವಂಥ ಸ್ಥಿತಿಯಲ್ಲಿ ಅವ್ರು ಇರೋದಿಲ್ಲ. ಆದರೂ ಕೂಡ ಆ ಸನ್ಯಾಸಿಗಳ ವೇಷದಲ್ಲಿ ಮನೆ ಮನೆಗೆ ತೆರಳಿ ಭಿಕ್ಷೆ ಬೇಡ್ತಿರ್ತಾರೆ. ನೀವೇನ್ ಅಂದ್ಕೊಳ್ತೀರಿ, ಸನ್ಯಾಸಿಗಳು ಪಾಪ, ಇವರೊಂದು ರೀತಿಯಲ್ಲಿ ದೇವರ ರೂಪ ಇದ್ದ ಹಾಗೆ ಅಥವಾ ದೇವರ ಪ್ರವರ್ತಕರು, ಗಟ್ಟಿ ಮುಟ್ಟಾಗಿದ್ರೂ ಕೂಡ ಭಿಕ್ಷೆ ಬೇಡ್ತಿದ್ದಾರೆ ಅನ್ನೋದನ್ನ ನೀವು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಇವರು ಕಾವಿ ಧರಿಸಿದ್ದಾರೆ ಅಥವಾ ಅಯ್ಯಪ್ಪ ಮಾಲಾಧಾರಿಗಳ ರೀತಿಯಲ್ಲಿ ವೇಷ ಧರಿಸಿದ್ದಾರೆ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ನೀವು ಭಿಕ್ಷೆ ಕೊಡೋದಿಕ್ಕೆ ಹೋಗ್ತೀರಿ. ಅಂಥವರು ಯಾವುದೇ ಸಂದರ್ಭದಲ್ಲಿ ಮೋಸ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಂದ ಮಾತ್ರಕ್ಕೆ ಎಲ್ಲಾ ಭಿಕ್ಷುಕರನ್ನು ನಾನು ಅನುಮಾನದ ದೃಷ್ಟಿಯಲ್ಲಿ ನೋಡಿ ಅಂತ ಹೇಳ್ತಿಲ್ಲ, ಅಥವಾ ಎಲ್ಲಾ ಸನ್ಯಾಸಿಗಳನ್ನ ಅನುಮಾನದ ದೃಷ್ಟಿಯಲ್ಲಿಯೇ ನೋಡಿ ಅಂತ ಹೇಳ್ತಾ ಇಲ್ಲ. ಆದರೆ ಹಿಂದೆ ಮುಂದೆ ನೋಡದೆ ಅವ್ರನ್ನ ನಂಬುವ ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ. ನಿಮ್ಮನ್ನೇ ಯಾವ ರೀತಿ ಬೇಕಾದರೂ ಯಾಮಾರಿಸುವಂತ ಸಾಧ್ಯತೆ ಇರುತ್ತೆ. ಇಷ್ಟೊಂದು ಸುದೀರ್ಘವಾದಂಥ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ, ಧಾರವಾಡ ಭಾಗದಲ್ಲಿ ಅಂಥದ್ದೇ ಒಂದು ಘಟನೆ ನಡೆದಿದೆ. ಆ ಘಟನೆಯನ್ನ ಹೇಳೋದಕ್ಕೂ ಮುನ್ನ ಮೊನ್ನೆ ಮೊನ್ನೆ ನಡೆದಂತೆ ಇನ್ನೊಂದು ಘಟನೆಯನ್ನ ನಾನು ಇದೀಗ ಮತ್ತೊಮ್ಮೆ ನೆನಪಿಸ್ತೇನೆ. ನಾನೇ ಸ್ಟೋರಿ ಮಾಡಿದ್ದೆ. ಈ ಚಿಕ್ಕೋಡಿ ಭಾಗದಲ್ಲಿ ನಡೆದಂತಹ ಘಟನೆ. ಓರ್ವ ಅನಾಮಧೇಯ ವ್ಯಕ್ತಿ ಶಾಪ್ ಒಂದಕ್ಕೆ ಬರ್ತಾನೆ. ಅಲ್ಲಿ ಶಾಪ್ನಲ್ಲಿ ಇದ್ದಂಥ ಆ ಮಹಿಳೆಗೆ ಅದು ಹೇಗೋ ಮಂಕು ಬೂದಿಯನ್ನ ಎರಚಿ ಬಿಳಿ ಹಾಳೆಯೊಂದನ್ನು ತೋರಿಸಿ ಆ ಮಹಿಳೆಯೇ ತಾನು ಧರಿಸಿದ್ದಂಥ ತಾಳಿಸರವನ್ನ ಬಿಳಿ ಹಾಳೆ ಒಳಗೆ ಹಾಕುವ ಹಾಗೆ ಮಾಡಿ ಆ ತಾಳಿಸರ ಸಮೇತ ಆತ ಎಸ್ಕೇಪ್ ಆಗಿದ್ದ. ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಎಚ್ಚರಿಕೆಯಿಂದ ಇರಿ ಎನ್ನುವಂಥ ವಿಚಾರವನ್ನ ನಾನೇ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದೆ. ಇದೀಗ ಹೆಚ್ಚು ಕಡಿಮೆ ಅದನ್ನೇ ಹೋಲುವಂತ ಘಟನೆ ಇಲ್ಲಿ ನಡೆದಿದೆ. ಘಟನೆ ನಡೆದಿದ್ದು ಧಾರವಾಡದ ಕುಂದಗೋಳದ ಗುಡೇನಕಟ್ಟಿ ಎನ್ನುವಂಥ ಗ್ರಾಮದಲ್ಲಿ. ಇಲ್ಲಿ ಏನಾಗಿದೆ, ಮೀನಾಕ್ಷಿ ಎನ್ನುವಂಥ ಓರ್ವ ಮಹಿಳೆ, ಆ ಮಹಿಳೆ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಯ್ಯಪ್ಪ ಮಾಲೆ ಧರಿಸಿದ, ಅಂದ್ರೆ ಅಯ್ಯಪ್ಪ ಮಾಲಾಧಾರಿಗಳ ವೇಷ ಇರುತ್ತಲ್ಲ, ಅಂಥದ್ದೊಂದು ವೇಷವನ್ನ ಹಾಕೊಂಡು ತುಂಬಾ ಗಟ್ಮುಟ್ಟಾಗಿರುವಂಥ ವ್ಯಕ್ತಿಯೊಬ್ರು ಬರ್ತಾರೆ. ನಾನು ಅಯ್ಯಪ್ಪ ಮಾಲೆಯನ್ನು ಧರಿಸಿದ್ದೇನೆ, ಹೀಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ, ಮನೆ ಮನೆಗೆ ತೆರಳಿ ಭಿಕ್ಷೆ ಬೇಡ್ತಾ ಇದ್ದೇನೆ, ಭಿಕ್ಷೆ ಹಾಕಮ್ಮ ತಾಯಿ ಅಂತ ಕೇಳ್ಕೊಳ್ತಾರೆ. ಆ ಮಹಿಳೆ ಆತನ ಮಾತನ್ನು ನಂಬ್ತಾರೆ. ಮನೆ ಒಳಗಿನಿಂದ ಐದು ರೂಪಾಯಿ ಕಾಯಿನ ತಂದು ಆತನಿಗೆ ಕೊಡ್ತಾರೆ. ಕೊಟ್ಟಾದ ಬಳಿಕ ಆ ವ್ಯಕ್ತಿ ಹೇಳ್ತಾನೆ, ನಾನು ಕೊಡುವಂತ ತೀರ್ಥ ಹಾಗೆ ಹಲ್ವಾವನ್ನ ನೀವು ಸೇವಿಸಿ, ಆ ದೇವರು ಒಳ್ಳೇದು ಮಾಡ್ತಾನೆ ಅಂತ. ಪಾಪ ಆ ಮಹಿಳೆ ನಂಬಿದ್ದಾರೆ. ಆತ ಇವರ ಹಣೆಗೆ ಭಸ್ಮವನ್ನ ಹಚ್ಚಿದ್ದಾನೆ. ಹಚ್ಚಾದ ಬಳಿಕ ತೀರ್ಥ ಹಾಗೆ ಹಲ್ವವನ್ನ ಕೊಟ್ಟಿದ್ದಾನೆ. ಆ ತೀರ್ಥವನ್ನ ಕುಡಿದಿದ್ದಾರೆ, ಹಲ್ವವನ್ನು ಕೂಡ ತಿಂದಿದ್ದಾರೆ. ತಿಂದು ಆತನಿಗೆ ರಿಪ್ಲೈ ಮಾಡಬೇಕು ಅನ್ನೋಷ್ಟರಲ್ಲಿ ಅವರ ನಾಲಿಗೆ ದಪ್ಪ ಆಗೋದಿಕ್ಕೆ ಶುರುವಾಗಿದೆ, ಮಾತು ತೊದಲು ತೊದಲು ಆಗೋದಿಕ್ಕೆ ಶುರುವಾಗಿದೆ. ಸ್ವಲ್ಪ ಹೊತ್ತಾಗ್ತಾ ಇದ್ದ ಹಾಗೆ ಅವ್ರಿಗೆ ಮಾತಾಡೋದಕ್ಕೆ ಸಾಧ್ಯ ಆಗಿಲ್ಲ, ಒಂದು ರೀತಿಯಲ್ಲಿ ಮಾತೇ ನಿಂತು ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಅವರು ಜೋರ್ ಜೋರಾಗಿ ಕರಿಬೇಕು ಅಂತ ಪ್ರಯತ್ನ ಪಡುವಷ್ಟರಲ್ಲಿ ಆ ಸನ್ಯಾಸಿ ವೇಷದಲ್ಲಿ ಇದ್ದಂಥ ವ್ಯಕ್ತಿ ಅಥವಾ ಅಯ್ಯಪ್ಪ ಮಾಲಾಧಾರಿಯ ವೇಷದಲ್ಲಿ ಇದ್ದಂಥ ವ್ಯಕ್ತಿ ಅಲ್ಲಿಂದ ಸೀದಾ ಎಸ್ಕೇಪ್ ಆಗಿ ಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತಾದ ಮೇಲೆ ಮನೆಯವರೆಲ್ಲರೂ ಕೂಡ ಬಂದಿದ್ದಾರೆ. ಅವರ ಮೂಕ ಭಾಷೆಯಲ್ಲಿ ಅಂದ್ರೆ ಸನ್ನೆಯ ಮೂಲಕವೇ ಹೀಗೀಗಾಯ್ತು ಅಂತ ಹೇಳೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮನೆಯವರಿಗೆ ಸರಿಯಾದ ರೀತಿಯಲ್ಲಿ ಅರ್ಥವೂ ಆಗಿಲ್ಲ. ಅವರು ತಮಗೇನು ಅರ್ಥ ಆಯಿತು ಅದನ್ನ ಒಂದು ಹಂತಕ್ಕೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಆ ಮಹಿಳೆ ಬರೆದೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಹೇಳಿ ಅವರಿಗೆ ತಿಳಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಅದಾದ ಬಳಿಕ ಮನೆಯವರು ಊರ್ನವರಿಗೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಊರ್ನವರೆಲ್ಲರೂ ಕೂಡ ಆ ವ್ಯಕ್ತಿಗೋಸ್ಕರ ಹುಡುಕಾಟವನ್ನು ನಡೆಸಿದ್ದಾರೆ. ಆದ್ರೆ ಆ ವ್ಯಕ್ತಿ ಮಾತ್ರ ಸಿಕ್ಕಿಲ್ಲ. ಇಲ್ಲಿ ಆಶ್ಚರ್ಯಕರ ಸುದ್ದಿ ಏನಪ್ಪಾ ಅಂದ್ರೆ, ಈ ಹಿಂದೆಯೂ ಇಂಥದ್ದೊಂದಷ್ಟು ಘಟನೆಯನ್ನ ನೋಡಿದ್ವಿ ನಾವು. ಒಂದು ಗ್ಯಾಂಗೇ ಇತ್ತು. ಆ ಗ್ಯಾಂಗ್ ಇದೇ ರೀತಿಯಾಗಿ ವೇಷವನ್ನ ಧರಿಸ್ಕೊಂಡು ಬರ್ತಾ ಇದ್ರು. ದೇಶ ವೇಷ ಧರಿಸ್ಕೊಂಡು ಬಂದು ತೀರ್ಥವ ಪ್ರಸಾದವನ್ನ ಕೊಟ್ಟು ಮಾತಾಡದ ಹಾಗೆ ಮಾಡ್ಬಿಡ್ತಾ ಇದ್ರು. ಅದಾದ ಬಳಿಕ ಚಿನ್ನಾಭರಣವೋ ಮನೆಯ ಹಣ ಇದೆಲ್ಲವನ್ನೂ ಕೂಡ ದೋಚ್ ಎಸ್ಕೇಪ್ ಆಗ್ತಾ ಇದ್ರು. ಯಾಕೆ ಮಾತು ಬಾರದ ರೀತಿಯಲ್ಲಿ ಮಾಡ್ತಾ ಇದ್ರು ಅಂದ್ರೆ, ಅವ್ರು ದೋಚುವ ಸಂದರ್ಭದಲ್ಲಿ ಕಿರಿಚಾಡಬಾರ್ದು ಎನ್ನುವ ಕಾರಣಕ್ಕಾಗಿ ಅಂಥದ್ದೊಂದು ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ಆಶ್ಚರ್ಯಕರ ಸಂಗತಿ ಅಂದ್ರೆ, ಆ ಮಹಿಳೆ ಚಿನ್ನಾಭರಣ ಧರಿಸಿದ್ರು ಕೂಡ ಆ ಮಹಿಳೆಯ ಚಿನ್ನಾಭರಣವನ್ನ ಆತ ಮುಟ್ಟಿಲ್ಲ. ಮನೆ ಒಳಗಡೆ ಹೋಗಿ ದುಡ್ಡನ್ನು ಕೂಡ ಆತ ಎತ್ಕೊಂಡು ಬಂದಿಲ್ಲ. ಯಾವ ಕಳ್ತನವನ್ನು ಕೂಡ ಮಾಡಿಲ್ಲ. ಆ ಮಹಿಳೆಗೂ ಕೂಡ ಬೇರೆ ರೀತಿಯಲ್ಲಿ ಆತ ಹಾನಿ ಮಾಡಿಲ್ಲ. ಈಗ ಅಲ್ಲಿ ಊರ್ನವ್ರು ಅನುಮಾನ ವ್ಯಕ್ತಪಡಿಸ್ತಾ ಇರೋದಂದ್ರೆ, ಅಕ್ಕಪಕ್ಕದಲ್ಲಿ ಯಾರೋ ಬರ್ತಿರೋದನ್ನ ನೋಡಿ ಆತ ಎಸ್ಕೇಪ್ ಆಗಿದ್ದಾನೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಹೇಳ್ತಿದ್ದಾರೆ. ಬಟ್ ಏನೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಆ ಮಹಿಳೆ ಮಾತು ಕಳ್ಕೊಂಡಿದ್ದಾರೆ. ಹೆಚ್ಚು ಕಡಿಮೆ ಆರು ದಿನ ಸ್ವಲ್ಪವೂ ಕೂಡ ಮಾತು ಬಂದಿಲ್ಲ. ಮನೇಲಿ ಯಾರು ಮಾತನಾಡಿಸಿದ್ರು ಕೂಡ ಸನ್ನೆಯಲ್ಲೇ ರಿಪ್ಲೈ ಮಾಡುವಂತ ಪರಿಸ್ಥಿತಿ. ಒಂದೆರಡು ದಿನ ಮನೆಯವರು ವೇಟ್ ಮಾಡಿದ್ದಾರೆ, ಏನೋ ಆಗಿರ್ಬೇಕು, ಸ್ವಲ್ಪ ದಿನ ಸರಿ ಆಗ್ಬಹುದು ಅಂತ. ಅದಾದ ಬಳಿಕ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಸ್ಥಳೀಯ ಆಸ್ಪತ್ರೆಗೆ. ಅಲ್ಲಿ ಹೋದಾಗ ಡಾಕ್ಟ್ರೇ ಆಶ್ಚರ್ಯಚಕಿತರಾಗಿದೆ, ಏನಾಗಿದೆ ಅಂತ ಹೇಳಿ ಅವರು ಟ್ರೀಟ್ಮೆಂಟ್ ಕೊಡುವಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಸರಿ ಆಗಿಯೇ ಇಲ್ಲ. ಅಂತಿಮವಾಗಿ ಮೈಲಾರಲಿಂಗೇಶ್ವರ ಜಾತ್ರೆಗೆ ಹೋಗಿ ಅಲ್ಲೇನೋ ಶಸ್ತ್ರ ಅಂತ ಹಾಕ್ಸಿದ್ದಾರಂತೆ. ನನಗದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ನಾನೊಂದಷ್ಟು ಮಾಹಿತಿಯನ್ನು ಕಲೆ ಹಾಕುವಂತ ಕೆಲಸವನ್ನ ಮಾಡಿದೆ. ಶಸ್ತ್ರ ಅಂದ್ರೆ ಅದೇನೋ ತಂತಿಯನ್ನ ನಾಲಿಗೆ ಒಳಗಡೆ ಹಾಕುವಂತ ಕೆಲಸ ಮಾಡ್ತಾರಂತೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಅದಾದ ಬಳಿಕ ಆ ಮಹಿಳೆಗೆ ಮಾತು ಬಂದಿದೆಯಂತೆ. ಏನೋ ಕಾಕತಾಳೀಯವೂ ಇರಬಹುದು, ಗೊತ್ತಿಲ್ಲ. ನಾನು ಅವರ ನಂಬಿಕೆನ ನಾನು ಪ್ರಶ್ನಿಸೋದಿಕ್ಕೆ ಹೋಗೋದಿಲ್ಲ. ಆದರೆ ಸೈನ್ಸ್ ಇಷ್ಟೆಲ್ಲ ಮುಂದುವರಿರುವಂಥ ಸಂದರ್ಭದಲ್ಲಿ ಅದೆಷ್ಟು ಸತ್ಯ ನನಗೆ ಗೊತ್ತಿಲ್ಲ. ಅಂದರೆ ಒಂದಷ್ಟು ಜನ ಹೇಳೋ ಪ್ರಕಾರ ಈ ರೀತಿಯಾಗಿ ಮಾತು ನಿಲ್ಲಿಸಿದ್ರು ಕೂಡ ಒಂದು ಐದಾರು ದಿನ ಆದ ನಂತರ ಮಾತು ಬರುವಂಥ ಸಾಧ್ಯತೆ ಇರುತ್ತೆ. ಅದೇ ಸಂದರ್ಭದಲ್ಲಿ ಶಸ್ತ್ರವನ್ನು ಕೂಡ ಹಾಕಿಸಿರುವಂಥ ಸಾಧ್ಯ ಕಾರಣಕ್ಕಾಗಿ ಮಾತು ಬಂದಿದೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಹೇಳೋ ಪ್ರಕಾರ ಇಲ್ಲ, ಶಸ್ತ್ರವನ್ನ ಹಾಕ್ತಾರಲ್ಲ ಅದರಲ್ಲೂ ಕೂಡ ಒಂದಷ್ಟು ಸೈಂಟಿಫಿಕ್ ರೀಸನ್ ಇರುತ್ತೆ, ಅಥವಾ ಅದನ್ನು ಕೂಡ ನಾವು ಸೈನ್ಸ್ ರೀತಿಯಲ್ಲಿ ನೋಡೋದಾದ್ರೆ ಅದರಲ್ಲೂ ಒಂದಷ್ಟು ತಂತ್ರಗಳೆಲ್ಲವೂ ಕೂಡ ಇದೆ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಅಂತಿಮವಾಗಿ ಆ ಮಹಿಳೆಗೆ ಮಾತು ಬಂದಿದೆ. ಒಟ್ಟೇನೋ ಶಸ್ತ್ರ ಅದರ ಬಗ್ಗೆ ನಾನು ಹೆಚ್ಚಿನ ಚರ್ಚೆಯನ್ನು ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿರುವಂಥ ವಿಚಾರ. ನಾನು ಯಾರ ನಂಬಿಕೆಯನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಸುಳ್ಳು ಅಥವಾ ಸತ್ಯ ಎನ್ನುವಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸೋದಕ್ಕೆ ಹೋಗೋದಿಲ್ಲ. ನಾನು ಈ ಸುದ್ದಿಯನ್ನು ತಲುಪಿಸಬೇಕಿತ್ತಷ್ಟೇ, ಆ ಮಹಿಳೆ ಈ ರೀತಿಯಾಗಿ ಮಾತನ್ನ ಕಳ್ಕೊಂಡ್ರು ಅಂತ. ಅಂತಿಮವಾಗಿ ಮನೆಯವರೆಲ್ಲರೂ ಕೂಡ ವಿಡಿಯೋ ಮಾಡಿ ಹೇಳಿದ್ದಾರೆ, ದಯವಿಟ್ಟು ನಮ್ಮ ರೀತಿಯಲ್ಲಿ ಯಾರೂ ಕೂಡ ಮೋಸ ಹೋಗಬೇಡಿ ಅಂತ. ಏನಾಯ್ತು ಅಂತ ನಾನೊಂದಷ್ಟು ಜನರನ್ನ ವಿಚಾರಿಸ್ಕೊಂಡೆ, ಇದಕ್ಕೆ ಸಂಬಂಧಪಟ್ಟಾಗ ಏನಾಗಿರ್ಬೋದು ಅಂತ. ಒಂದಷ್ಟು ಮಂದಿ ಹೇಳೋ ಪ್ರಕಾರ ಹಾಲಿನಲ್ಲಿ ಯಾವುದೋ ಒಂದು ಕೆಮಿಕಲ್ ರೀತಿಯಲ್ಲಿ ಒಂದು ಪುಡಿಯನ್ನ ಬೆರೆಸಿರ್ತಾರಂತೆ, ಹಾಗೆ ಹಲ್ವಾದಲ್ಲೂ ಕೂಡ ಅದನ್ನು ಹಾಕಿರ್ತಾರಂತೆ. ಹಾಗೆ ಅದನ್ನು ತಿಂತಾ ಇದ್ದ ಹಾಗೆ ನಾಲಿಗೆ ಮರಗಟ್ಟಿದ ರೀತಿಯಲ್ಲಿ ಆಗುತ್ತಂತೆ. ಇಂತಿಷ್ಟು ಗಂಟೆ ಅಥವಾ ಇಂತಿಷ್ಟು ದಿನ ಆ ನಾಲಿಗೆ ಮರಗಟ್ಟಿದ ರೀತಿಯಲ್ಲೇ ಇರುತ್ತೆ. ಆ ನಾಲಿಗೆಯನ್ನ ಅಂದ್ರೆ ಎಷ್ಟು ದಪ್ಪ ಆಗ್ಬಿಡುತ್ತೆ ಅಂದ್ರೆ ನಾಲಿಗೆಯನ್ನು ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ. ಗಂಟ್ಲಲ್ಲಿ ಮಾತು ಬಂದರೂ ಕೂಡ ಅದು ನಾಲಿಗೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸಮ್ ಟೈಮ್ ಅದು ಗಂಟ್ಲು ಕೂಡ ನಮಗೆ ಸಂಪೂರ್ಣವಾಗಿ ಕಟ್ಟಿ ಬಿಡುತ್ತೆ ಆ ಕೆಮಿಕಲ್ನಿಂದ ಅಂತ ಒಂದಷ್ಟು ಮಂದಿ ಹೇಳಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರಿಯಾದ ರೀತಿಯಲ್ಲಿ ಸಿಗ್ಲಿಲ್ಲ ಮಾಹಿತಿ. ಬಟ್ ಅದಾಗ ಏನಾಗಿತ್ತು ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡಬೇಕಾಗಿತ್ತು. ಆ ಕೆಲಸವನ್ನ ಮಾಡಿದ್ದೇನೆ. ಬಂಧುಗಳೇ, ಆ ಕಾರಣಕ್ಕಾಗಿ ಹೇಳಿದ್ದು, ದಯವಿಟ್ಟು ಎಲ್ಲರನ್ನೂ ಕೂಡ ನಂಬೋದಿಕ್ಕೆ ಹೋಗಬೇಡಿ. ಗಟ್ಟಿಮುಟ್ಟಾಗಿದ್ರೆ ಆಗ್ಲೂ ಭಿಕ್ಷೆ ಬೇಡೋಕ್ ಬಂದ್ರೆ ಸ್ವಲ್ಪ ಯೋಚನೆ ಮಾಡಿ ದುಡಿಯಬಹುದು. ನಾವೇ ಕಷ್ಟಪಡ್ತಿರ್ತೀವಿ ಅಂತ ಸಂದರ್ಭದಲ್ಲಿ ಅವರೇ ಅಷ್ಟು ಗಟ್ಟಿಮುಟ್ಟಾಗಿದ್ದು ಭಿಕ್ಷೆ ಬೇಡೋದಕ್ಕೆ ಬಂದಾಗ ಸ್ವಲ್ಪ ಯೋಚನೆ ಮಾಡಿ. ಸನ್ಯಾಸಿ ವೇಷ ಧರಿಸಿದ್ದಾರೆ, ಕಾವಿದಾರಿಗಳು, ಅಯ್ಯಪ್ಪ ಮಾಲಾಧಾರಿಗಳ ವೇಷ ಧರಿಸಿದ್ದಾರೆ ಅಂತ ಅವ್ರನ್ನ ಬ್ಲೈಂಡ್ ಆಗಿ ನಂಬೋದಿಕ್ಕಂತೂ ಹೋಗಲೇಬೇಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.
ರೀ ಒಬ್ಬರು ಭಿಕ್ಷುಕ್ರು ಅಂತ ಬಂದಿದ್ರು, ಅಯ್ಯಪ್ಪ ಸ್ವಾಮಿ ಡ್ರೆಸ್ ಹಾಕ್ಕೊಂಡು. ಅವರು ನಮ್ಮ ಮನೆ ಬಾಗಿಲಿಗೆ ಬಂದು ನಿಂತು, ನಮ್ಮ ಮನೆಯವ್ರು ಒಳಗಿದ್ರು, ನೀಡಿರಿ ಅಂತೇಳಿ ಆಮೇಲೆ ಬಂದು ನೀಡಬೇಕಂತೇಳಿ ಐದು ರೂಪಾಯಿ ಕೊಟ್ರು ಅವರಿಗೆ. ಆ ಐದು ರೂಪಾಯಿ ತೊಗೊಂಡು ಅವ್ರ ಹಣೆಗೆ ಒಂದು ಭಸ್ಮ ಇರ್ತೈತೆ ಅವ್ರ ಕಡೆ ಬಿಳೀದು, ಆ ಭಸ್ಮ ಹಚ್ಚಿದ್ರು. ಆನಂತರ ಅವ್ರಿಗೆ ಪ್ರಸಾದ ತೊಗೊಂಡು ಬಾಯಾಗ ಹಾಕೋರಿ ಅಂತೇಳಿ ಕೊಟ್ರಂತ. ಆ ಪ್ರಸಾದ ತೊಗೊಂಡು ಅವ್ರು ಬಾಯಾಗ ಹಾಕ್ಕೊಂಡ್ರು. ಅವರು ಬಾಯಾಗ ಕೊಟ್ಟು ಅವರು ಹೋದರು. ಇವರು ಬಂದು ಒಳಗೆ ಕುಂತು ಒಂದು ಐದು ಹತ್ತು ನಿಮಿಷಕ್ಕೆ ಇವ್ರದ್ದು ನ್ಯಾಲ್ಗೆ ದಪ್ಪ ಆಯ್ತು, ಮಾತಾಡೋಕೆ ಬರಲಿಲ್ಲ. ಮತ್ತು ಇಲ್ಲಿ ಕುತ್ತಿಗೆ ಅಂತಕ್ಕೆ ದಪ್ಪ ಆಗೋದು, ಮೈ ಕೈ ವಜ್ಜಾಗೋದು, ಈ ಥರ ಮೋಸ ಅನ್ಯಾಯ ಆಗೈತೆ ರೀ. ಅದು ಮತ್ತೊಬ್ರಿಗೆ ಇದು ಆಗಬಾರ್ದು, ಮತ್ತೊಬ್ಬರಿಗೆ ಆಗದಂಗೆ ನೋಡ್ಕೋಬೇಕು. ಈಗ ನಮಗೆ ನೋಡಿರಿ, ಮತ್ತು ನಾಲ್ಕು ಮಕ್ಳು ಅದಾವೆ, ಎಷ್ಟು ತ್ರಾಸು ನೋಡಿರಿ ನಮ್ಮ ಜೀವನಕ್ಕೆ. ಅವ್ರು ಕೂಡ ಮಾತಾಡೋಕೆ ಬರೋಂಗಿಲ್ಲ, ನಮ್ಮ ಕೂಡ ಮಾತಾಡೋಂಗಿಲ್ಲ, ಏನಿಲ್ಲ ರೀ. ಇವತ್ತಿಗೆ ಆರು ದಿವಸ ಆತು ರೀ, ಶುಕ್ರವಾರ ದಿವಸ ಆಗೈತೆ ರೀ ಇದು. ಬೆಳಗ್ಗೆ ಹತ್ತು ಗಂಟೆಗೆ, ಹತ್ತು ಹತ್ತುವರೆಗೆ ಆಗೈತೆ ರೀ ಇದು. ಇದಕ್ಕೆ ಒಟ್ಟು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ.